ಹಾಯ್ ಸ್ನೇಹಿತರೆ, ನಮಸ್ತೆ. ಇವತ್ತು ತುಂಬ ಜನರಲ್ಲಿ ಕಂಡು ಬರ್ತಾ ಇರೋದು ಏನಂತಂದರೆ ಕ್ಯಾನ್ಸರ್. ಕ್ಯಾನ್ಸರ್ ಅನ್ನೋದು ಮಾರಕವಾಗಿದೆ. ಯಾವ ರೀತಿ ಮಾರಕವಾಗಿದೆ ಅಂತಂದರೆ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ನಾವು ನೋಡ್ತಾ ಇರುವಂತಹ ಕ್ಯಾನ್ಸರ್ಗಳು ಅಥವಾ ಯಾವುದೇ ಥರದ ಕ್ಯಾನ್ಸರ್ಸು ಆಗಿದ್ರೂ ಕೂಡ, ಅಂದರೆ ಗರ್ಭಕೋಶ ಕ್ಯಾನ್ಸರ್ ಆಗಿರ್ಬೋದು, ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಆಗಿರ್ಬೋದು, ಪ್ರೋಸ್ಟೇಟ್ ಕ್ಯಾನ್ಸರ್ ಆಗಿರ್ಬೋದು, ಹೀಗೆ ಕರಳು ಕ್ಯಾನ್ಸರ್ ಆಗಿರ್ಬೋದು, ಇಂತೆಲ್ಲ ಕ್ಯಾನ್ಸರ್ನ ತಡೆಗಟ್ಟೋದು ಹೇಗೆ? ಸೊ ಮೊಟ್ಟ ಮೊದಲನೇದಾಗಿ ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ. ಆ ಕಾರ್ಸಿನೋಜನ್ಸ್ ಅನ್ನೋದು ಕ್ಯಾನ್ಸರ್ ಆಗಿ ಪರಿವರ್ತನೆ ಪಟ್ಟು ನಮ್ಮಲ್ಲಿ ಬೆಳೆಯುವಂತಹ ಸೆಲ್ಸ್ ಅದನ್ನು ಅತಿ ಹೆಚ್ಚಾಗಿ ಬಳಸಿದಾಗ ಕ್ಯಾನ್ಸರ್ ಉಲ್ಬಣ ಆಗ್ತದೆ. ಈ ಎಲ್ಲ ಕ್ಯಾನ್ಸರ್ಗೆ ಒಂದು ಮನೆ ಮದ್ದಾಗಿ ಆರೋಗ್ಯಕರಾದ ಆಹಾರವನ್ನು ತಡೆಗಟ್ಟಲಿಕ್ಕೆ ಆಹಾರ ಆಹಾರ ಅಂತ ಹೇಳಿದ್ರೆ ನಾವು ಬೇಕಾಗಿರುವಂತಹ ಆಂಟಿ ಆಕ್ಸಿಡೆಂಟ್, ಆಂಟಿ ಕ್ಯಾನ್ಸರ್ಸ್ ಆಹಾರಗಳನ್ನು ಮತ್ತು ಕೆಲವೊಂದು ಈ ಕಾರ್ಸಿನೋಜನ್ಸ್ ಅನ್ನು ಉಪಶಮನ ಮಾಡುವಂತಹ ಆಹಾರವನ್ನೇ ನಾವು ತ್ಯಜಿಸ್ತಾ ಹೋಗ್ತಾ ಇದ್ದೀವಿ. ಈ ಇದರಲ್ಲಿ ನಾನೊಂದು ಆರು ಆಹಾರ ಪದ್ಧತಿಯಲ್ಲಿ ನಾವು ಯಾವ ಆಹಾರ ತಿನ್ನಬೇಕು, ಯಾವ ಆಹಾರ ತಿಂದರೆ ಈ ಆಂಟಿ ಆಕ್ಸಿಡೆಂಟ್ಸ್ ಆಗಲಿ, ಆಂಟಿ ಕ್ಯಾನ್ಸರ್ ಏಜೆಂಟ್ಸ್ ಆಗಲಿ ನಮ್ಗೆ ಅತಿ ಹೆಚ್ಚಾಗಿ ದೊರೆಯುತ್ತೆ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಡ್ರಮ್ ಸ್ಟಿಕ್ಸ್ ಅಂದರೆ ನುಗ್ಗೆಕಾಯಿ. ಈ ನುಗ್ಗೆಕಾಯಿಲಿ ಆಂಟಿ ಕ್ಯಾನ್ಸರ್ ಏಜೆಂಟ್ಸ್ ಕೂಡ ಇದೆ ಮತ್ತು ಇದು ನುಗ್ಗೆಕಾಯಿ ಐರನ್ ಕೂಡ ತುಂಬ ಕಂಟೆಂಟ್ ಆಗಿರ್ತದೆ. ಈ ಎರಡೂ ಕಂಟೆಂಟಿಂದ ನಮಗೆ ಹಲವಾರು ಕ್ಯಾನ್ಸರ್ಸ್ಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಾಗ್ತದೆ. ಎರಡನೇದಾಗಿ ಬ್ರೋಕೋಲಿ. ಬ್ರೋಕೋಲಿ ಅನ್ನೋದ್ರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೂಡ ಇರ್ತದೆ ಮತ್ತು ಲೈಸಿನ್ ಅನ್ನೋದು ಕೂಡ ಒಂದು ಆಂಟಿ ಕ್ಯಾನ್ಸರ್ ಏಜೆಂಟ್ಸ್ ಕೂಡ ಇರ್ತದೆ. ಇದರಿಂದನೂ ಕೂಡ ಕ್ಯಾನ್ಸರ್ ತಡೆಗಟ್ತೀವಿ. ಮೂರನೇದಾಗಿ ಬೆಳ್ಳುಳ್ಳಿ, ಗಾರ್ಲಿಕ್. ಸೊ ಗಾರ್ಲಿಕ್ಕಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಹಲವಾರು ಕ್ಯಾನ್ಸರ್, ಕರುಳು ಕ್ಯಾನ್ಸರು ಮತ್ತು ಹೊಟ್ಟೆ ಕ್ಯಾನ್ಸರು ಮತ್ತು ಮೂತ್ರನಾಳ ಕ್ಯಾನ್ಸರ್, ಈ ಎಲ್ಲ ಕ್ಯಾನ್ಸರ್ನು ಕೂಡ ಉಪಶಮನ ಮಾಡ್ತದೆ. ಮತ್ತು ಆನಿಯನ್, ಈರುಳ್ಳಿ. ಈರುಳ್ಳಿಯಲ್ಲೂ ಕೂಡ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಹಲವಾರು anti cancer, anti inflammatory agents ಕೂಡ ಈರುಳ್ಳಿಯಲ್ಲಿ ಇರ್ತದೆ. ಇದರಿಂದನೂ ಕೂಡ ಕ್ಯಾನ್ಸರ್ ತಡೆಗಟ್ತೀವಿ. ಈ ಎಲ್ಲ ನಾಲ್ಕು ನಾನು ಹೇಳಿದ್ದಲ್ಲಿ, ಮತ್ತೆ ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಅಂತ, ಮತ್ತೆ ಇನ್ನೊಂದು ಪಂಪ್ಕಿನ್ ಸೀಡ್ಸ್. ಪಂಪ್ಕಿನ್ ಸೀಡ್ಸಲ್ಲೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಮತ್ತು ಆಂಟಿ ಕ್ಯಾನ್ಸರ್ ಏಜೆಂಟ್ಸ್ ಇರೋದಲ್ಲಿ ಹಲವಾರು ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಆಗಿರ್ಬೋದು. ಈ ನಮ್ಮ ಹಿರಿಯರಲ್ಲಿ ಏನಾಗ್ತಿತ್ತು, ಈ ಎಲ್ಲ ಅಗಸೆ ಬೀಜ ತಿಂತಾ ಇದ್ರು ಮತ್ತು ಪಂಪ್ಕಿನ್ ಬೀಜಗಳನ್ನು ತಿಂತಾ ಇದ್ರು. ಅಂದರೆ ಈ ಬೀಜಗಳಿಂದ ತಿಂದಾಗ ಮನುಷ್ಯನಿಗೆ ಬೇಕಾದಂತಹ ಆಂಟಿ ಕ್ಯಾನ್ಸರ್ ಏಜೆಂಟ್ಸ್ ಜನರೇಟ್ ಆಗಿ, ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಈ ಬೆಳ್ಳುಳ್ಳಿ ತಿನ್ನೋದಾಗ್ಲಿ, ಈರುಳ್ಳಿ ತಿನ್ನೋದಾಗ್ಲಿ, ಫ್ಲಾಕ್ಸ್ ಸೀಡ್ಸ್ ತಿನ್ನೋದಾಗ್ಲಿ, ಅಥವಾ ಪಂಪ್ಕಿನ್ ಸೀಡ್ಸ್ ತಿನ್ನೋದಾಗಲಿ ತುಂಬ ಕಡಿಮೆ ಇದೆ. ಇದಕ್ಕೋಸ್ಕರ ಕಾರ್ಸಿನೋಜನ್ಸ್ ಕಾರ್ಸಿನೋಜನ್ಸ್ ಯಾವ ರೀತಿ ಪ್ರೊಡ್ಯೂಸ್ ಆಗ್ತದೆ ಅಂತಂದರೆ, ಪ್ಲಾಸ್ಟಿಕ್ಸ್, ನಾವು ಬಳಸುವಂತಹ ವಾಟರ್, ನಾವು ಬಳಸುವಂತಹ ಆಹಾರ, ಇದರಲ್ಲೆಲ್ಲದೂ ಕೂಡ ಪ್ಲಾಸ್ಟಿಕ್ನಿಂದನೇ ನಾವು ಬಳಸ್ತಾ ಇದ್ದೀವಿ. ಅತಿ ಹೆಚ್ಚು ಪ್ಲಾಸ್ಟಿಕ್ನಿಂದ ಬಳಸ್ದಾಗ್ಲೂ ಕೂಡ ಈ ಕಾರ್ಸಿನೋಜನ್ಸ್ ಉಲ್ಬಣ ಆಗಿ ಯಾವ ಮನುಷ್ಯನಲ್ಲಿ ಯಾವ ರೀತಿ ಕ್ಯಾನ್ಸರ್ ಬರ್ತದೆ ಅನ್ನೋದು ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಈ ಆರು ಪದಾರ್ಥಗಳನ್ನು ನಾವು ಸರಿಯಾಗಿ ಬಳಸಿದ್ದಲ್ಲಿ ಮನ್ ನಮಗೆ ಬರುವಂತಹ ಮಾರಕ ಕ್ಯಾನ್ಸರನ್ನು ತುಂಬ ನೀಟಾಗಿ ನಾವು ತಡೆಗಟ್ಬೋದು. ಮೊದಲನೇದಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಡ್ರಮ್ ಸ್ಟಿಕ್, ನುಗ್ಗೆಕಾಯಿ, ಬ್ರೊಕೊಲಿ ಮತ್ತು pumpkin seeds and flax seeds. ಈ ಆರು ಪದಾರ್ಥಗಳಿಂದ ನಮಗೆ ಮನುಷ್ಯನ ದೇಹಕ್ಕೆ ಬರುವಂತಹ ಹಲವಾರು ಕ್ಯಾನ್ಸರ್ಸ್, ಅಂದರೆ ಒಂದೇ ಕ್ಯಾನ್ಸರ್ಸ್ ಅಂತಲ್ಲ, ಎಂಥ ಕ್ಯಾನ್ಸರ್ಸ್ ಅದು ಕೂಡ ಇದರಿಂದ ನಾವು ತಡೆಗಟ್ಬೋದು. ಆದ್ದರಿಂದ ಅತಿ ಹೆಚ್ಚಾಗಿ ಜನರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಈ ನೈಸರ್ಗಿಕವಾಗಿ ಸಿಗುವಂತಹ ಸ್ವಚ್ಛ ಬೆಳೆದಿರುವಂತಹ ಈ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಿದ್ರೆ ಎಲ್ಲರಿಗೂ ಕೂಡ ಕ್ಯಾನ್ಸರ್ ತಡೆಗಟ್ಬೋದು ಅನ್ನೋದು ಇವತ್ತಿನ ಒಂದು ಮಾಹಿತಿಯಾಗಿದೆ. ಧನ್ಯವಾದಗಳು. ಇದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.